ಅರೆ ಏನ್ರ ಇರ್ಲಿಪ್ಪ, ಮಠ ಮಠಾಧೀಶದಾಗ ನೋಡ್ರಿ ಒಂದ್ ಮನೆ ಜಗಳ ಇರ್ತದ, ಮಠ ಮಠದ ಜಗಳ ಇರ್ತದ, ರಾಜಕೀಯದಾಗ ಜಗಳ ಇರ್ತದ, ಸಮಾಜದಾಗ ಜಗಳ ಇರ್ತದ. ಅದು ಎಲ್ಲಾ ಬಿಟ್ಟಿ ಸಮಾಜ ಕರೆಕ್ಟ್ ಹೇಳ್ರಿ, ಲಿಂಗಾಯತ್ ಅಂತ ಬರ್ಸ್ರಿ. ಉಪಜಾತಿದಾಗ ಏನದ ಕಾಲಮ್ದಾಗ ಏನು ಉಪಜಾತಿ ಅದ, ಹಡಪದದ, ಶಿಂಪಿ ಅದ, ಆ ಚಂಬಾರದ, ಕುಂಬಾರದ, ಮಾಳಿ ಅದ, ಹೂಗರದ ಬರ್ಸ್ರಿ. ಯಾಕಂದ್ರ ಅವ್ರ ತಂದಿ ತಾಯಿ ಅವ್ರ ಪೂರ್ವಜರು ಬಸವಣ್ಣ ಕೈಲಿ ಇಷ್ಟ ಲಿಂಗ ತಗೊಂಡಾರ, ಅವ್ರು ಕೂಡ ವಿಭೂತಿ ಹಚ್ತಾರ, ಅವ್ರ ಪರಂಪರೆ ನಮ್ ಜೊತೆನೆ ಹರ. ಮತ್ತ ಅವ್ರು ಯಾಕೆ ನೀವು ಹಿಂದೂ ಹಚ್ಲಕ್ ಬರಕ್ ಹಚ್ಲತ್ತೀರಿ? ಅವ್ರು ಯಾಕೆ ಕೂಡ ನಮ್ ನಮ್ ಕಡೆ ಕಟ್ ಮಾಡಕ್ ಹಚ್ಲತ್ತೀರಿ? ಠೀಕ್ ಅದ, ಅವ್ರ ನಮ್ ಕಡೆ ಕಟ್ ಮಾಡಿ ನಿಮ್ಗೆ ಏನ್ ಫೈದಾ ಆಗ್ಲತ್ತದು? ದೇವಂತ ಸ್ವಾಮೀಜಿ ಇದ್ರು, ಅವ್ರು ಒಂದ್ ಕರೆ ಇಂದ ಸಮಾಜ ಏನದ ಅದು ಫಾಲೋ ಮಾಡ್ತಿತ್ತು. ಆದ್ರೂ ಇವತ್ತು ಹಂಗ ಉಳ್ದಿಲ್ಲ. ಆ ಸಲುವಾಗಿ ನಾವು ಎಲ್ಲಾ ಬಸವಪರ ಸಂಘಟನೆಗಳು ಸಮಾಜದ ಒಂದ್ ಸಣ್ಣ ಪ್ರತಿನಿಧಿಯಾಗಿ ನಮ್ದು ಇದು ಜವಾಬ್ದಾರಿ ಬರ್ತದ ಕಿ ಸಮಾಜ ಕಾಲೋನಲ್ಲಿ ಏನ್ ಬರ್ಸ್ಬೇಕು ಅಂತ. ಈಗ ಧರ್ಮದ ಕಾಲೋನಲ್ಲಿ ನಾವು ಇದು ಒತ್ತಾಯದಿಂದ ಪ್ರಯತ್ನ ಪೂರ್ವಕವಾಗಿ ಮನವಿ ಕಳಕಳಿ ಮನವಿ ಮಾಡ್ತೀವಿ, ನೀವು ಧರ್ಮ ಕಾಲೋನಿ ಲಿಂಗಾಯತ್ ಅಂತೆ ಬರ್ಸ್ಬೇಕು. ವಿಶೇಷತಃ ಲಿಂಗಾಯತ್ ಧರ್ಮೀಯರಿಗೆ ಇದು ಹೇಳಕ್ ಇಷ್ಟಪಡ್ತೀವಿ ನಾವು. ಉಪಜಾತಿ ನೀವು ಏನೇ ಇರ್ಲಿ, ಲೇಕಿನ್ ಧರ್ಮದ ಕಾಲೋನಿ ಲಿಂಗಾಯತ್ ಅಂತ ಬರ್ಸ್ಬೇಕು. ಯಾಕಂದ್ರು ಈ ನೀವು ಎಲ್ಲರಿಗೆ ಪ್ರಶ್ನೆ ಬೀಳ್ತದು, ಲಿಂಗಾಯತ್ ಅಂತ ಯಾಕೆ ಬರ್ಸ್ಬೇಕು, ಲಿಂಗಾಯತ್ ಹಿಸ್ಟ್ರಿ ಏನದ ನಿಮ್ಗೆ ಪ್ರಶ್ನೆ ಬೀಳ್ತದೆ. ನಾನು ನಿಮ್ಗೆ ಒಂದ್ ಸಿಂಪಲ್ ಮಾತು ಹೇಳ್ತೀನಿ, ನಾವು ಹೇಳೋದು ಸತ್ಯ ತಿಳ್ಕೊಬೇಡ್ರಿ, ಅವ್ರು ಹೇಳೋದು ಕೂಡ ಸತ್ಯ ತಿಳ್ಕೊಬೇಡ್ರಿ. ಆದ್ರೂ ನಮ್ಮ ಹಿರುಗಳು ಏನ್ ಬರ್ತಿದ್ರು, ಗೆಜೆಟ್ ಏನ್ ಇರ್ತು ಇದು ಇತ್ತು, ಹೈದರಾಬಾದ್ ಗೆಜೆಟ್ ಆಗ್ಲಿ, ಮೈಸೂರು ಗೆಜೆಟ್ ಆಗ್ಲಿ, ಎಲ್ಲಾ ಗೆಜೆಟ್ ದಾಗ ಏನ್ ಇರ್ತಿತ್ತು ಅದಕ್ ನೀವು ಪ್ರಮಾಣ ತಿಳಿರಿ. ಯಾಕಂದ್ರು ಇಡೀ ಮೈಸೂರು ಪ್ರಾಂತ್ಯ ಯಾವಾಗಿತ್ತು ಈ ಭಾಗ, ನಮ್ ಕರ್ನಾಟಕ ಭಾಗ, ಈ ಮೈಸೂರು ಪ್ರಾಂತದಾಗ ಫಸ್ಟ್ ಜನಗಣತಿ ಏಯ್ಟೀನ್ ಸೆವೆಂಟಿ ಒನ್ ಆಯ್ತು. ಆ ಏಯ್ಟೀನ್ ಸೆವೆಂಟಿ ಒನ್ ಯಾವಾಗ ಫಸ್ಟ್ ಜನಗಣತಿ ಆಯ್ತು, ಆಗ ಲಿಂಗಾಯತ ಸ್ವತಂತ್ರ ಧರ್ಮ ಅಂತ ಮಾನ್ಯತೆ ಇತ್ತು. ಆ ಪ್ರಕಾರ ಜನಗಣತಿ ಆಯ್ತು. Eighteen eighty one eighteen ninety one ಜನಗಣತಿ ಆಯ್ತು. ಆ ಕೂಡ ನಮ್ ಕಾಲಮ್ ಸೆಪರೇಟ್ ಕೊಟ್ಟರು, ಅದು ಕೂಡ ಎವಿಡೆನ್ಸ್ ಇವತ್ತು ಕೂಡ ಇದಾವೆ. ಏಯ್ಟೀನ್ ಸೆವೆಂಟಿ ಒನ್ ಯಾವ ಜನಗಣತಿ ಇತ್ತು, ಆ ಜನಗಣತಿನಲ್ಲಿ ಟೋಟಲ್ ಮೂರ್ ಕಾಲಮ್ ಇದ್ದು. ಮೂರ್ ಕಾಲಮ್ನಾಗ ಕಾಲಮ್ ಎ ಇತ್ತು. ಆ ಎ ಕಾಲಮ್ದಾಗ ಇಂಡಿಯನ್ ರಿಲಿಜನ್ ಕಾಲಮ್ ಇತ್ತು. ಆ ಇಂಡಿಯನ್ ರಿಲಿಜನ್ ಕಾಲಮ್ದಾಗ ಹಿಂದೂ, ಜೈನ್, ಬೌದ್ಧ, ಲಿಂಗಾಯತ್ ಹಿಂಗ್ ಸ್ಪಷ್ಟವಾಗಿ ಮೆನ್ಷನ್ ಅದ ಅದ್ರಾಗ. ಮತ್ ಕಾಲಮ್ ಬಿ ದಾಗ ಫಾರಿನ್ ರಿಲಿಜನ್ ಅಂದ್ರೆ ನಮ್ಗೆ ಏನ್ ಶೋಷಿತ ವಂಚಿತ ಜನ ಇದ್ರು, ಅವ್ರೇನು ಹೊರಗಿನ ಧರ್ಮ ಬಂದ ಮ್ಯಾಗ ಅವ್ರೇನ್ ಅಕ್ಸೆಪ್ಟ್ ಮಾಡೋರು, ಅದ್ರಾಗ ಸಮಾನತಾ ತತ್ವ ನೋಡಿ. ಅದ್ರಾಗ ಮುಸ್ಲಿಂ, ಕ್ರಿಶ್ಚಿಯನ್, ಪಾರ್ಸಿ ಹಂಗ ಎರಡ್ ಕಾಲಮ್ ಆ ಸಮಯದಲ್ಲಿ ಇತ್ತು. ಹಿಂದೂ ಧರ್ಮದಾಗ ಅಲ್ಲಿ ನಾಲ್ಕ ಉಪ ಸಬ ಏನದ ಗ್ರೂಪ್ ಇದ್ದು, A B C D. A ಅಂದ್ರು ಬ್ರಾಹ್ಮಣ್, ಬಿ ಅಂದ್ರು ಕ್ಷತ್ರಿಯ, ಸಿ ಅಂದ್ರು ವೈಶ್ಯ, ಡಿ ಅಂದ್ರು ಶೂದ್ರ. ಈ ಪ್ರಕಾರ ಜನಗಣತಿ ಕಾಲಮ್ನಲ್ಲಿ ಆಗ ಏಯ್ಟೀನ್ ಸೆವೆಂಟಿ ಒನ್ ಕ ವಿತ್ ಗ್ಯಾಜೆಟ್ ದಾಗ ಇದು ಪುರಾವೆ ಇದೆ. ಆ ಸಲುವಾಗಿ ಆ ಮತ್ ಇನ್ನೊಂದ್ ಮಾತು ಹೇಳ್ತೀನಿ, ಈಗಾಗಲೇ ಬಹಳಷ್ಟು ಜನರು ಏನ್ ಮಾಡ್ತಾರ, ನಮ್ಮ ಸಮಾಜ ಮುಖಂಡರು, ಸಮಾಜದ ಹಿರಿಯರು, ಸಮಾಜದ ಸ್ವಾಮೀಜಿಗಳು ಕೂಡ ಅವ್ರಿಗೆ ಸತ್ಯ ಇತಿಹಾಸ ಗೊತ್ತು ಇದ್ದು ಕೂಡ ಅವ್ರು ಏನ್ ಮಾಡ್ತಾರೆ, ನೀವು ವೀರಶೈವ ಲಿಂಗಾಯತ ಬರ್ಸ್ರಿ ಅಂತ ಇದ್ದಾರೆ. ನಾನು ಸ್ಪಷ್ಟವಾಗಿ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ಪ್ರೂಫ್ ನನ್ನ ಮನೆ ಕೂಡ ತಯಾರಾಗಲ್ಲ, ಅವ್ರ ಮನೆ ಕೂಡ ತಯಾರಾಗಲ್ಲ. ಪ್ರೂಫ್ ನಾ ಸುದ ಹುಡ್ಕೋದ್ ಗರಜಿಲ್ಲ, ಅವ್ರ ಸುದ ಹುಡ್ಕೋದ್ ಗರಜಿಲ್ಲ. ಗೆಜೆಟ್ದಾಗ ನೋಡ್ರಿ, ಏಯ್ಟೀನ್ ಸೆವೆಂಟಿ ಒನ್ ದಾಗ ಯಾವ ಫಸ್ಟ್ ಜನಗಣತಿ ಆಯ್ತು, ಆಗ ವೀರಶೈವ ಅಂಬುದು ಯಾವ್ದು ಕಾಸ್ಟ್ ಇದ್ದಿಲ್ಲ. ಆ ಜನಗಣತಿದಾಗ ಶುದ್ಧವಾಗಿ ಲಿಂಗಾಯತ ಧರ್ಮ ಅಂತ ಬರ್ಸಿದ್ರು. ಏಯ್ಟೀನ್ ಏಯ್ಟಿ ಒನ್ ದಾಗ ಕೂಡ ಯಾವಾಗ ಏನದ ಸೆಕೆಂಡ್ ಜನಗಣತಿ ಆಯ್ತು, ಅವಾಗ ಕೂಡ ವೀರಶೈವ ಒಂದು ಶಬ್ದ ಯಾವ್ದು ಇದ್ದಿಲ್ಲ, ವೀರಶೈವ ಒಂದು ಜಾತಿ ಕೂಡ ಇದ್ದಿಲ್ಲ. Eighteen ninety one ninety one ದಾಗ ಆಗ ವೀರಶೈವ ಅನ್ಬೋದು ಆಂಧ್ರದಾಗಿಂದ ಒಂದ್ ಸಣ್ಣ ಜಾತಿ ಏನದ ಇವ್ರ ಧರ್ಮ ಅಂತ ಮಾಡಿ ನಮ್ಗ ಏನದ ಡೈವರ್ಟ್ ಮಾಡಂತ ಕೆಲಸ ಮಾಡಿರು. ಈಗ ನಮ್ ಎಲ್ಲರಿಗೂ ಒಂದ್ ಪ್ರಶ್ನೆ ಬೀಳ್ತದ್ರಿ, ಏನ್ ಬೀಳ್ತದ್ರಿ? ನಾವು ನೋಡ್ರಿ, ನಮ್ ಯಾವಾಗ ಈಗ ನಮ್ಮ ಮಕ್ಳು ಕಾಸ್ಟ್ ತೆಗ್ಲತ್ತಿದೇವ್, ನಮ್ ತಹಸೀಲ್ದಾರ್ ಹೋಗಿ ಕಾಸ್ಟ್ ತೆಗ್ಲತ್ತಿದೇವ್, ಆ ಕಾಸ್ಟ್ ನಲ್ಲಿ ವೀರಶೈವ ಲಿಂಗಾಯತ ಬರ್ಲತ್ತದು. ನಾನ್ ನಿಮ್ಗೆ ಹೇಳಕ್ ಇಷ್ಟ ಪಡ್ತೀನಿ, ಎರಡ್ ಸಾವಿರ ಎರಡ್ ಮೊದಲನೇ ನಮ್ ಯಾವ್ದು ಡಾಕ್ಯುಮೆಂಟ್ ತಗೊಂಡ್ ನೋಡ್ರಿ ನೀವು, ಅಲ್ಲಿ ವೀರಶೈವ ಅಂತ ಪದಾನು ಇದ್ದಿಲ್ಲ. ಅಲ್ಲಿ ಏನಿತ್ತು? ಕೇವಲ ಲಿಂಗಾಯತ್ ಇತ್ತು. ಎರಡ್ ಸಾವಿರ ಎರಡದಾಗ ಇದು ವೀರಶೈವ ಮಹಾಸಭಾದವರು ಅವರು ಸಾಮ್ ದಾಮ್ ದಂಡ ಭೇದ ಎಲ್ಲಾ ಯೂಸ್ ಮಾಡಿ ಸರ್ಕಾರದ ಒತ್ತಾಯ ಹಾಕಿ ಅವ್ರದೇ ಸರ್ಕಾರ ಇದ್ದಾಗ ಎಬ್ರು ಪಕ್ಷದಾಗ ಎಲ್ಲರೂ ಕೂತ್ ಕಲ್ತಿ ಒಂದ ನಿರ್ಣಯ ಪಾಸ್, ಸಮಾಜ ಯಾರಿಗೆ ಕೇಳದೆ ನಿರ್ಣಯ ಪಾಸ್ ಮಾಡಿ ಎರಡ್ ಸಾವಿರ ಎರಡ್ ಹಿಡ್ಕೊಂಡು ಏನದ ವೀರಶೈವ ಪದ ಬಳಸಿ ಸಮಾಜಕ್ಕೆ ತಂದಂತ ಕೆಲಸ ಮಾಡಿದೆ. ಅದ್ರ ಪೈಲೆ ನೀವು ಯಾರು ಟಿಶ್ ತೆಗೀರಿ, ಈಗ ನೀವು ಕೂಡ ಹಿರಿಯರಿದ್ರಿ, ನಿಮ್ ಟಿಶ್ ನೋಡ್ರಿ ಏನದ ಕೇವಲ ಲಿಂಗಾಯತ ಶಬ್ದ ಅದ, ವೀರಶೈವ ಶಬ್ದ ಎಲ್ಲೂ ಇಲ್ಲ. ಎರಡ್ ಸಾವಿರ ಎರಡದಿಂದ ಏನದ ಇದೆಲ್ಲ ವೀರಶೈವ ಶಬ್ದ ಅಟ್ಯಾಚ್ ಮಾಡಿ ವೀರಶೈವ ಮಾಡೋದು. ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ, ಹಿಂದೂ ಏನು ಧರ್ಮದ, ಹಿಂದೂ ಧರ್ಮ ಇಲ್ಲ, ಇದ್ರ ವೇ ಆಫ್ ಲೈಫ್. ನಾವು ನಿಮ್ ಧರ್ಮದ ಆಚರಣೆ ನೀವು ಮಾಡ್ರಿ, ಅದ್ರ ಬಗ್ಗೆ ನಮ್ ಗೌರವ ಅದ. ನಿಮ್ ಧರ್ಮ ಪ್ರಥಾ ಪರಂಪರಾ ಪೂಜೆ ಎಲ್ಲಾನು ಮಾಡ್ರಿ. ಆದ್ರೂ ಲಿಂಗಾಯತ್ ಏನ್ ಧರ್ಮ ಅದ, ಈ ಧರ್ಮದ ಮುಂದ ವೀರಶೈವ ಅಂದಿನ ಮ್ಯಾಕ ಈಗ ನೋಡ್ರಿ, ವೀರಶೈವ ಮಹಾಸಭಾದವ್ರು ಏನ್ ಮಾಡ್ಯಾರ, ವೀರಶೈವ ಮಹಾಸಭಾದ ಏನದ ನಂಗೆ ಬಹಳ ನಗು ಬರ್ತದ. ಆ nineteen ninety one, two thousand one, two thousand eleven, two thousand thirteen ದಾಗ ಇವ್ರು ಕೂಡ ಇವತ್ತು ಒಪ್ಲತ್ತಾರ. ಏನಂತಾರ, ನಮ್ ಧರ್ಮ ಅಲಗದ ಏನಂತ, ಆದ್ರೂ ನಮ್ ಧರ್ಮದ ಏನ್ ಹೆಸರು ಏನದ ವೀರಶೈವ ಲಿಂಗಾಯತ್ ಅದ ಅಂತ ಹಿಂಗ್ ಬಾರ್ ಬಾರ್ ಏನದ ಹೇಳ್ತಾ ಇದ್ದಾರೆ. ಲೇಕಿನ್ ಕಾನೂನ್ ಕೋರ್ಟ್ದಾಗ ಇದು ಏನ್ ಪದ ಅದ ವೀರಶೈವ ಪದ, ಇದು ಪದ ಟೀಕಾಸ್ತಾ ಇಲ್ಲ. ವೀರಶೈವದಾಗ ಏನ್ ಶೈವ ಪದ ಅದ, ಇದು ಪೂರ್ಣತಃ ಸನಾತನವಾದಿ ಪದ ಅದ, ಇದು ಶೈವ ಪರಂಪರೆ ಪದ ಅದ. ಯಾವಾಗ ನೀವು ಒಂದು ಧರ್ಮದಾಗ ಒಂದು ಪರಂಪರೆದಾಗ ನೀವು ಅಲಗ್ ಪರಂಪರೆ ಅಂತೀರಿ, ಇದು ಟೀಕಾಸಲ್ಲ. ನಾನು ಎಲ್ಲಾ ಏನು ಮಠಾಧೀಶರ ಸಮಾಜ ಮುಖಂಡರ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ ನೋಡ್ರಿ, ರಾಜಕೀಯ ಸಮಯ ಬಂದಾಗ ರಾಜಕೀಯ ಮಾಡ್ರಿ, ನೀವು ಸಮಾಜ ಲೀಡರ್ಶಿಪ್ ತಗೊಂಡು ಸಮಾಜ ಲೀಡರ್ಶಿಪ್ ತಗೋರಿ, ಆದ್ರೂ ಸಮಾಜ ನಮಗೆ ಮಕ್ಕಳರ ಮುಂದ್ ಬಗ್ಗೆ ಪೀಳಿಗೆಯರ ಅವ್ರ ಭವಿಷ್ಯ ಹಾಳು ಮಾಡಬೇಡ್ರಿ. ಯಾಕಂದ್ರು ಲಿಂಗಾಯತ್ ಅಂತ ಪದ ಬಳಸಿ ಮ್ಯಾಕೆ ನಮ್ಗೆ ಏನದ ಮೈನಾರಿಟಿ ಸ್ಟೇಟಸ್ ಸಿಗ್ತದು. ಈ ಮೈನಾರಿಟಿ ಸ್ಟೇಟಸ್ ಸಿಕ್ಕಿ ಮ್ಯಾಕ ನಮ್ ಸೆಪರೇಟ್ ರಿಸರ್ವೇಶನ್ ಸಿಗ್ತದು. ನಮ್ ಈ ಮೈನಾರಿಟಿ ಸ್ಟೇಟಸ್ ಸಿಕ್ಕಾಕ ಮುಂದ್ ನಮ್ಮ ಮಕ್ಳಿಗೆ ಏನದ ಸೆಪರೇಟ್ ಹಾಸ್ಟೆಲ್ ಸಿಗ್ತಾವ, ಸ್ಮಶಾನ ಭೂಮಿ ಸಿಕ್ತು. ಈ ಮೈನಾರಿಟಿ ಸ್ಟೇಟಸ್ ಸಿಕ್ಕ ಮ್ಯಾಕೆ ನಮ್ದು ಏನ್ ಎಲ್ಲಾ ನಿಮ್ದು ಕೂಡ ಏನ್ ಮಠಗಳವ, ಏನ್ ಪರಂಪರೆ ಅದ, ಅಲ್ಲಿ ಆಸ್ತಿ ಪ್ರೊಟೆಕ್ಷನ್ ಸಲ್ಯಾಕ್ ಸೆಂಟ್ರಲ್ ಗವರ್ಮೆಂಟ್ ಕಡೆ ಫಂಡ್ ಸಿಗ್ತದು. ಇದು ಏನು ಮೈನಾರಿಟಿ ಸ್ಟೇಟಸ್ ಸಿಕ್ತು ತಿಳ್ಕೊರಿ, ನಮ್ ಎಲ್ಲಾ ಏನ್ ಲಿಂಗಾಯತ ಇನ್ಸ್ಟಿಟ್ಯೂಟ್ ಇರ್ತಾವ ಅಲ್ಲಿ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ನಮ್ಮ ಮಕ್ಳಿಗೆ ಸಿಗ್ತದ. ಇಷ್ಟು ಬಹಳಷ್ಟು ಏನದ ಸಂವಿಧಾನದಾಗ ನಮ್ ಸವಲತ್ತುಗಳು ಸಿಗ್ತಾವ. ಇದು ಸವಲತ್ತ ಕೇವಲ ನೀವು ಸ್ವಾರ್ಥಕ್ಕಾಗಿ ಕ್ಷಣಿಕ ರಾಜಕೀಯವಾಗಿ ಒಂದ್ ಕಾಲ್ ಈ ಕಡೆ ಇಕ್ಕಿ ಒಂದ್ ಕಾಲ್ ಆ ಕಡೆ ಆ ಕಡೆ ಇಕ್ಕಿ ಸಮಾಜ ಉದ್ಧಾರ ಮಾಡ್ತೇನೆ ನಿಮಗೆ ಕನಸದ, ಇದು ಕನಸು ಏನದ ನನಸಾಗಲ್ಲ. ದಯವಿಟ್ಟು ನಿಮ್ ಸತ್ಯ ಇತಿಹಾಸ ಪಡ್ತಾನೆ ಮಾಡ್ರಿ. ನಾವು ಹೇಳ್ತಾ ಇದ್ದೇವೆ ಅಂದ್ರೆ ನೀವು ಸತ್ಯ ಮಾನಸ್ಬೇಡ್ರಿ. ನೋಡ್ರಿ, ಗೆಜೆಟ್ ಸರ್ಚ್ ಮಾಡ್ರಿ, ಎಕ್ಸ್ಪರ್ಟ್ ಕಮಿಟಿ ಸರ್ಚ್ ಮಾಡ್ರಿ, ಬಹಳಷ್ಟು ಕಮಿಟಿ ಸರ್ಚ್ ಮಾಡಿ ಮ್ಯಾಗ ಕೂಡ ನೀವು ಎಲ್ಲೂ ಹೋಗ್ರಿ. ನೋಡ್ರಿ, ಕರ್ನಾಟಕ ಲಿಂಗಾಯತ್ ಎಜುಕೇಶನ್ ಸೊಸೈಟಿ ಅಂತ ಹೆಸರದ, ಶಂಬರ್ ವರ್ಷ ಪೈಲೆ ಸೊಸೈಟಿ ಅದ. ಆ ಕರ್ನಾಟಕ ವೀರಶೈವ ಲಿಂಗ ಸೊಸೈಟಿ ಯಾಕಿದ್ದಿಲ್ಲ? ಯಾಕಂದ್ರು ಆ ವೀರಶೈವ ಅಂತ ಯಾವ್ದು ಪದ ಇದ್ದಿಲ್ಲ, ವೀರಶೈವ ಅಂತ ಯಾವ್ದು ಏನು ಗೋಷ್ಠಿನೂ ಇದ್ದಿಲ್ಲ. ಆ ಸಲುವಾಗಿ ನಾನು ಸಮಾಜದಲ್ಲಿ ಇವುಗಳ ಮಾಡ್ತೀವಿ. ಇದು ಸಂಧಿ ಈಗ ಹೋಯ್ತು ತಿಳ್ಕೊರಿ, ಮುಂದ್ ಹತ್ತು ವರ್ಷ ತನಕ ಸಿಗಲ್ಲ. ಯಾಕಂದ್ರು ಹತ್ತು ವರ್ಷ ಹತ್ತು ವರ್ಷ ತನಕ ನೀವು ನೋಡ್ರಿ, ಒಂದ್ ಬಾರ್ ಜನಗಣತಿ ಆಯ್ತು ತಿಳ್ಕೊರಿ, ಜನಗಣತಿ ಆಗಿ ಮ್ಯಾಕ ಹತ್ತು ವರ್ಷ ತನಕ ಒಂದ್ ಬಾರ್ ನಿಮ್ ಸಮಾಜದಾಗ ನಿಮ್ಮ ತಪ್ಪ ಹತ್ತು ತಿಳ್ಕೊರಿ, ನಿಮ್ ರಿಲಿಜನ್ ಕಾಲಮ್ದಾಗ ನಿಮ್ದ ರಿಲಿಜನ್ ಕರೆಕ್ಟ್ ನೀವು ಬರ್ದಿಲ್ ತಿಳ್ಕೊರಿ, ಹತ್ತು ವರ್ಷ ತನಕ ನಿಮ್ದು ಸೋಷಲ್ ಎಕನಾಮಿಕಲ್ ಏನ್ ಸರ್ವೆ ಅದ, ಅದ್ರಾಗ ನೀವು ಬೇಕಷ್ಟು ಬಜೆಟ್ ಸಿಗಲ್ಲ. ಇದು ನ್ಯಾಯ ಅನ್ಯಾಯ ಯಾರಿಗಾಯ್ತದು? ನಮ್ ಸಮಾಜದ ಬಡವ್ರ ಜನ ಇರ್ತದು. ನೀವು ಇವತ್ತು ನೋಡ್ತಾ ಇದ್ದೀವಿ, ಪೈಲೆ ಲಿಂಗಾಯತ್ ಸಮಾಜ ಬಹಳಷ್ಟು ಪ್ರಭಾವ ಪ್ರಭಾವಿ ಸಮಾಜ ಇತ್ತು. ನಮ್ ಸಮಾಜದಾಗ ಪೈಲೆ ಏನದ ಆರ್ಥಿಕ ರೀತ್ಯ ಬಹಳ ಸಬಲ ಇದ್ರು. ಲೇಕಿನ್ ಇವತ್ ಪರಿಸ್ಥಿತಿ ಏನ್ ಬಂದಂದ್ರು ನಮ್ ಸಮಾಜದಾಗ ಎಪ್ಪತ್ ಪರ್ಸೆಂಟ್ ಜನ ಇವತ್ ಏನದ ಬಹಳಷ್ಟು ಎಕಾನಮಿಕಲಿ ಏನ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಹುಡುಗರು ಇರ್ಲಿ, ಎಕಾನಮಿಕಲ್ ಆಗ್ಲಿ, ಎಜುಕೇಶನ್ ಆಗ್ಲಿ, ಅವ್ರಿಗೆ ತಕ್ಲೀಫ್ ಆಗ್ತಾ ಇದೆ. ಇದು ತಕ್ಲೀಫ್ ನೀವೆಲ್ಲ ನೋಡಿ, ನೀವು ಧರ್ಮದ ಹೆಸರು ಕಾಲಮ್ನಲ್ಲಿ ಟೋಟಲ್ ಏನ್ ಕಾಲಮ್ ಅದ, ಅದ್ರ ಹನ್ನೆರಡನೇ ಹೆಸರು ಹನ್ನೆರಡನೇ ಏನ್ ಕಾಲಮ್ ಅದ, ಅದ್ರ ಅದರ್ಸ್ ಅದ. ಅದರ್ಸ್ದಾಗ ಧರ್ಮದ ಲಿಂಗಾಯತ್ ಅಂತೆ ಬರ್ಸ್ರಿ ನೀವು. ಹನ್ನೊಂದ್ ಹಾ ಸಾರಿ ಹನ್ನೊಂದನೇ ಹನ್ನೊಂದನೇ ಕಾಲಮ್ದಾಗ ಲಿಂಗಾಯತ್ ಬರ್ಸ್ರಿ. ಈಗ ಲಿಂಗಾಯತ್ ಬರ್ಸ ಸಮಯದಲ್ಲಿ ಅವ್ರೇನ್ ಸರ್ವೆ ಮಾಡೋ ಟೀಚರ್ ಇರ್ತಾರೆ. ಏನ್ ಮಾಡ್ಯಾರ ನೋಡ್ರಿ, ನಿಮ್ಮ ಮಾತು ಹೇಳ್ತೀನಿ. ಏನ್ high school teacher, government high school, ನಾವು ಎಪ್ಪತ್ತು ವರ್ಷ ಆಯ್ತು ಹಿಂಗೆ ಮುಗ್ದಾಗಿದ್ದೇವು, ಎಪ್ಪತ್ತು ವರ್ಷ ಆಯ್ತು ನಾವು ಹೋರಾಟ ಮಾಡಿದೆವು. ನೋಡ್ರಿ, ಒಂದ್ ಸಿಂಪಲ್ ಮಾತು ಹೇಳ್ತಾ, ಇದು ಹುಲ್ಸೂರು ಊರದ, ಈ ಊರದ ಒಂದು ಸಿಂಪಲ್ ಕತೆ ಹೇಳ್ತಾ ನಿಮ್ಗೆ. ಆ ನಾವು ಲಿಂಗಾಯತ್ ಯಾವಾಗ ಧರ್ಮ ಅಂತೇವ್, ಲಿಂಗಾಯತ್ ಧರ್ಮದಾಗ ಕನಿಷ್ಠ ಮೂರ್ನೂರ ಐವತ್ ಸಬಜಾತಿಯವ, ಉಪಕಾಷ್ಟವ. ಅದು ಸ್ವಲ್ಪ ಮಹಾರಾಷ್ಟ್ರದಾಗವ, ಸ್ವಲ್ಪ ಆಂಧ್ರದಾಗವ, ಸ್ವಲ್ಪ ತೆಲಂಗಾಣದ, ಸ್ವಲ್ಪ ತಮಿಳ್ನಾಡದಾಗ ಅದಾವ. ಮೂರ್ನೂರ ಐವತ್ ಜಾತಿ ಹಿಡ್ದಿ ನಮ್ ಲಿಂಗಾಯತ ಧರ್ಮ ಇತ್ತು, ಸಮಾಜ ಇತ್ತು. ಸಮಾಜ ಸಂಖ್ಯಾ ಕರ್ನಾಟಕದಾಗ ಇಪ್ಪತ್ತೈದು ಹಿಡ್ಕೊಂಡು ಮೂವತ್ ಪರ್ಸೆಂಟ್ ಸಮಾಜ ಸಂಖ್ಯೆ ಇತ್ತು. ಅವ್ರು ಕೂಡ ಇಷ್ಟಲಿಂಗ ಹಾಕ್ತಿರು. ಆ ಲಿಂಗಾಯತರು ಏನದ ಇಷ್ಟಲಿಂಗ ಹಾಕ್ತಿರು, ಯಾಕ ನಮ್ ಧರ್ಮದ ಬಸವಣ್ಣ ಕೊಟ್ಟಿದ್ದ ಇಷ್ಟಲಿಂಗ ಹಾಕ್ತಿರು, ವಿಭೂತಿ ಹಚ್ಕೋತಿರು. ನಮ್ದೆಲ್ಲಾ ಪರಂಪರೆ ಏನಿತ್ತು, ಆ ನಮ್ದು ಡೆತ್ ಆಗಿ ಮ್ಯಾಕ್, ಮರಣ ಆಗಿ ಮ್ಯಾಕ ಅವ್ರಿಗೆ ಏನದ ಹುಳದ ಪದ್ಧತಿ ಏನದ ಅದು ಸಹ ಇತ್ತು. ನಾವು ಊರಾಗಿನ ಮಾತು ಸಿಂಪಲ್ ಹೇಳ್ತೀನಿ.
ನಮ್ಮ ಊ- ಊರಾಗ ಒಬ್ಬ ಸಮಗಾರ ಸಮಾಜ, ಸಮಗಾರ ಸಮಾಜ ಅಂತಲ್ಲ, ಹಾ, ಆ ಸಮಾಜ ಒಬ್ಬ ವ್ಯಕ್ತಿ ಇದ್ದರು. ನಾ ಸಣ್ಣ ಇದ್ದಾಗ ಸ್ಕೂಲಿಗೆ ಹೋಯ್ತಿದ. ಅವ್ರ ಅವ್ರ ತಂದಿ ಅವ್ರ ತಂದೆ ಏನ್ ಮಾಡ್ತಿರ್ ಗೊತ್ತದ? ವಿಭೂತಿ ಹಚ್ಕೋತಿರ್, ಲಿಂಗ ಬೆಳೆಸ್ತಿದ್ರು ಬಳಸ್ತಿದ್ರು, ಬಸವಣ್ಣ ಗುಡಿಯಾಗ ಬರ್ತಿದ್ರು, ವಚನ ಹಾಡ್ತಿದ್ರು, ಮತ್ತ ಬಸವ ತತ್ವ ಪ್ರಕಾರ ಇರ್ತಿರು. ಮತ್ ಅವ್ರು ಕೂಡ ಹೇಳ್ತಿರು, ನಮ್ ತಂದೆ ಹಿಡ್ಕೊಂಡು ನಾವು ಹಿಂಗ್ ಮಾಡ್ತೇವೆ, ನಾವ್ ಎಲ್ಲ ಒಂದಿದ್ದೇವೆ ಅಂತೀವಿ. ಯಾವಾಗ ನಾವು ಲಿಂಗಾಯತ್, ಯಾವಾಗ ನಾವು ಜನಗಣತಿ ಕಾಲಂದ ಆಗ್ಲಿ, ನಾವು ಸೆಪರೇಟ್ ಐಡೆಂಟಿಟಿ ನಾವು ಹೇಳಕ್ ಬಂದ್ ಮಾಡ್ದೇವು, ಕೇಳಕ್ ಬಂದ್ ಮಾಡ್ದೇವು. ಆಗ ಏನಾಯ್ತು ಗೊತ್ತದ? ನಾವು ಲಿಂಗಾಯತರ ಹಿಂದೂ ಆದೇವು. ಆದ್ರೂ ಅವ್ರೇನ್ ಹರ ಲಿಂಗಾಯತ್ ಹಡಪದೈತಗರಿ, ಲಿಂಗಾಯತ್ ಹೋಯ್ತು, ಅವ್ರ ಹಿಂದೂ ಹಡಪದದು. ಈ ಪ್ರಕಾರ ಕೌಂಟ್ ಮಾಡೋ ಸಲಕ್ ಏನಾಯ್ತು? ನಮ್ದೇನ್ ಪಾಪ್ಯುಲೇಷನ್ ಅದ, ನಮ್ದೇನ್ ಐಡೆಂಟಿಟಿ ಅದ, ಖತಮ್ ಆಯ್ತು. ಈಗ ಮುಂದೆ ಅವ್ರ ಮಕ್ಕಳು ತಿಳ್ಕೊರಿ, ಅವ್ರ ಮಕ್ಕಳಿನ ಹೇಳ್ದ ಮನ್ನ, ನೀವು ಏನಾದ್ರು ಧರ್ಮದ ಕಾಲಮ್ ಇದು ವರ್ಷ ಏ ನೈ ನೈ ಹಮ್ ಹಿಂದೂ ಚಾಮರ್ लिखते हैं, हिंदू चामर लिखते हैं हम, क्योंकि हिंदू चामर लिखने से क्या है, हमको आइडेंटिटी मिलती है. लिंगायत लिखे तो क्या भी नहीं होता. ನೋಡ್ರಿ, ಅಪ್ಪ ಬಸವಣ್ಣವರು ಹನ್ನೆರಡನೇ ಶತಮಾನದಾಗಿ ಈ ಭೂಮಿದಾಗ ಆ, ಸಮಾನತೆಕ್ಕಾಗಿ ಶರಣ ಕ್ರಾಂತಿ ಮಾಡೋರು. ಶೋಷಿತ ಒಳಪಂಗಡಗಳು ಎಲ್ಲರಿಗೂ ಒಂದ್ ತಕೊಂಡು ಅನ್ನುವಂಥದ್ದಾಗ ಲಿಂಗಾಯತ ಧರ್ಮ ಕೊಟ್ಟರು. ಲಿಂಗಾಯತ ಧರ್ಮ ಕೊಟ್ಟಿ ಎಲ್ಲ ಉಪಜಾತಿದವರಿಗೆ ಏನದ ಲಿಂಗ ಕೊಟ್ಟಿ ಎಲ್ಲ ಧರ್ಮ ಕೊಟ್ಟಿ ಒಂದು ಐಡೆಂಟಿಟಿ ಮಾಡೋರು. ಇವತ್ ನಮ್ ನಿಷ್ಕಾಳಜಿಯಿಂದ ಏನಾಗತ್ತದು? ನಮ್ದೇನ್ ಉಪಜಾತಿಗಳವ ಅವು ನಮ್ದಿಂದ ಕಟ್ ಆಗ್ಲತ್ತದ. ಪಾಪ್ಯುಲೇಷನ್, ನಮ್ ಪಾಪ್ಯುಲೇಷನ್ ಹೆಂಗಾಯ್ತು ರೀ? ಪೈಲೆ ಅಠರ ಪರ್ಸೆಂಟ್ ಪಾಪ್ಯುಲೇಷನ್ ಇತ್ತು, ಈ ಬಾರ ಪರ್ಸೆಂಟ್ ಇರ್ತದ. ನಾಳೆ ಹಿಂಗೆ ನೀವು ಕೌಂಟ್ ಮಾಡ್ರಿ, ಹತ್ತು ಐದು ಪರ್ಸೆಂಟ್ ಪಾಪ್ಯುಲೇಷನ್ ಇರ್ತದ. ಮತ್ ನಿಮ್ಗೆ ಯಾವ ಪಾಪ್ಯುಲೇಷನ್ ನಿಮ್ಗೆ ಕರೆಕ್ಟ್ ಕೌಂಟ್ ಆಗಲ್ಲ, ನಿಮ್ ಸಮಾಜ ಶಕ್ತಿ ಹೆಂಗ್ ಬೆಳೀತದು? ನಿಮ್ ಫೆಸಿಲಿಟಿ ಹೆಂಗ್ ಸಿಗ್ತಾವ? ನಿಮ್ ರಿಸರ್ವೇಶನ್ ಹೆಂಗ್ ಸಿಗ್ತದು? ನಿಮ್ ಸಮಾಜದಾಗ ಏನ್ ರಾಜಕೀಯ ಪುಡಾರಿಗಳು ಡಿಮ್ ಡಿಮ್ ಹೊಡ್ಕೊತ ತಿರ್ಲತ್ತಾರ ಎಲ್ಲ ಕಡೆ. ನಾವ್ ಏನದ ಬಲಿಷ್ಠ ಸಮಾಜ ಏನದ, ದೊಡ್ಡ ದೊಡ್ಡ ನಾಯಕರು ಇದ್ದೇವು, ಈ ಸಮಾಜ ಆ ಸಭಾ ಅಧ್ಯಕ್ಷ ಇದ್ದೇವು, ಆ ಸಭಾ ಅಧ್ಯಕ್ಷ ಇದ್ದೇವು. ಅರೆ, ನೀವು ಯಾವಾಗ ಪಾಪ್ಯುಲೇಷನ್ ನಿಮ್ ಕೌಂಟ್ ಆಗಲ್ಲ, ನಿಮ್ ಸವಿ ಸಾವಿರದ ಟಿಕೆಟ್ ಯಾರು ಯಾರು ಕೊಡ್ತಾರೆ? ನೀವು ನಿಮ್ ಐಡೆಂಟಿಟಿ ಸಮಾಜ ಕಡಿದ. ಅದ್ ಸಲಕ ನೀವು ಮಾಡಿದ ಕೆಲ್ಸಕ್ಕೆ ಏನದ, ನಾವು ನೀವು ಬಹಳ ದೊಡ್ಡರು ಇದ್ದಿರ್ಬೇಕ್ರಿ. ನಾವ್ ನಿಮ್ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ನಾವು ಸಣ್ಣರಿದ್ದೆ ಇಷ್ಟು ಮಾತು ಹೇಳ್ತಾ ಇದ್ದೇವು. ಸತ್ಯ ಅರಿವು ಬರ್ಲಿ, ನಮ್ ಸಮಾಜ ಮುಂದೆ ಸತ್ಯ ಇರ್ಲಿ. ನೀವು ಏನ್ ಪಾರ್ಟಿ ಮಾಡ ಕೆಲಸ ಮಾಡದ ಮಾಡ್ರಿ, ಯಾ ಸಮಾಜದ ಸಂಘಟನೆ ಮಾಡದ ಮಾಡ್ರಿ, ಯಾ ಧರ್ಮಗುರುಗಳ ಜೊತೆ ನೀವು ಇರೋದ ಇರ್ರಿ, ಯಾ ಪೀಠಕ್ಕೆ ನಿಮ್ಗೆ ಅರಸದ ಮಾಡ್ರಿ. ಆದ್ರೂ ಕಾನ್ಸ್ಟಿಟ್ಯೂಷನ್ಲಿ ಬಂದಿ ಮ್ಯಾಕ ನಮ್ ಸಮಾಜ ಒಂದ್ ಐಡೆಂಟಿಟಿ ನಾವು ಬರ್ಸ್ದೇವ್ ತಗೋರಿ, ಲಿಂಗಾಯತ್ ಅಂತ ಬರ್ಸ್ದೇವು, ನಮ್ ಸಮಾಜ ಕರೆಕ್ಟ್ ರಿಪ್ರೆಸೆಂಟೇಷನ್ ಹೋಯ್ತದ, ಸಂಖ್ಯೆ ಕ್ಯಾಲ್ಕುಲೇಷನ್ ಕರೆಕ್ಟ್ ಆಯ್ತದು. ಸಂಖ್ಯೆ ಕ್ಯಾಲ್ಕುಲೇಷನ್ ಕರೆಕ್ಟ್ ಆಗ ಮೇಲೆ ಸರ್ಕಾರದಾಗ ಏನದ, ಯಾವಾಗ ನೆಕ್ಸ್ಟ್ ಬಜೆಟ್ ಏನಾರ ಇರ್ತದ, ಆಗ ನಮ್ ಸಮಾಜದಾಗ ಏನ್ ಪರ್ಸೆಂಟೇಜ್ ಅದ, ಆ ಪ್ರಕಾರ ಸುಯಿ ಸುವಿಧಾ ಆಯ್ತಾವ, ನಮ್ ಎಜುಕೇಶನ್ ದಾಗ ರಿಪ್ರೆಸೆಂಟೇಷನ್ ಸಿಗ್ತದು, ಆ ಆರ್ಥಿಕ ರಿಪ್ರೆಸೆಂಟೇಷನ್ ಸಿಗ್ತದು. ಆರ್ಥಿಕ, ಎಜುಕೇಶನ್, ಸಾಮಾಜಿಕ ರಿಪ್ರೆಸೆಂಟೇಷನ್ ಸಿಗ್ತ ಮ್ಯಾಕ ರಾಜಕೀಯ ರಿಪ್ರೆಸೆಂಟೇಷನ್ ಬೇಡ್ಲಾಕ್ ಗರದಿಲ್ಲ. ಯಾಕಂದ್ರು ಯಾರು ಪ್ರಬಲ ಪ್ರಬಲ ಇರ್ತಾರೆ, ಅವ್ರ ತನಕ ಮಂದಿ ಬರ್ತಾರ. ಆ ಸಲುವಾಗಿ ನೀವು ಸಮಾಜಕ್ಕೆ ಏನದ ಮುಗ್ಧ ಜನರಿಗೆ ಏನದ ಡೈವರ್ಟ್ ಮಾಡಬೇಡ್ರಿ. ಏನದ ಒಳ್ಳೇದಾಗಿ ಸಮಾಜ ಮುಂದೆ ಈಗ ಹುಟ್ಟಿದಂತ ಒಂದು ಧರ್ಮದ ನೋಡ್ರಿ. ಆ ಸಮಯದಲ್ಲಿ ಆ ಯಾವಾಗ ಏನದ ಬ್ರಿಟಿಷರು ಬಂದರು, ಬ್ರಿಟಿಷರು ಜನಗಣತಿ ಮಾಡೋರು. ಮೈಸೂರು ಗ್ಯಾಜೆಟ್ದಾಗ ಕೂಡ ಲಿಂಗಾಯತ ಧರ್ಮ ಇತ್ತು, ಮುಂಬೈ ಗ್ಯಾಜೆಟ್ ಲಿಂಗಾಯತ ಧರ್ಮ ಇತ್ತು, ಹೈದರಾಬಾದ್ ಇತ್ತು ಲಿಂಗಾಯತ ಧರ್ಮ, ಲಿಂಗಾಯತ ಧರ್ಮ ಸಿಕ್ತು, ಜಾತಿ ಕೂಡ ಸಿಗಲ್ ತಿಳ್ಕೊರಿ. ಆ ಸಮಯದಲ್ಲಿ ನಮ್ದೇನ್ ಜನ ಇದ್ರು, ಆ ಜನ ಅಷ್ಟು ಪ್ರಜ್ಞಾವಂತ ಇದ್ದಿಲ್ಲ. ಆ ಆ ಸಮಯದಲ್ಲಿ ಯಾರು ಹುಷಾರ್ ಜನ ಇದ್ರು ಅಂದ್ರೆ ಯಾರಿದ್ರುಪ ಮೂಮೆಂಟ್ ಯಾರಿದ್ರು? ಮಹಾತ್ಮ ಜ್ಯೋತಿಬಾ ಫುಲೆ ಇದ್ರು ಮಹಾರಾಷ್ಟ್ರ. ಅವ್ರ ಮೂಮೆಂಟ್ ಬಹಳ ಸ್ಟ್ರಾಂಗ್ ಇತ್ತು ತಿಳ್ಕೊರಿ. ಮಹಾತ್ಮ ಜ್ಯೋತಿಬಾ ಫುಲೆ ಅವ್ರ ಬುಕ್ ಅದಾವ, ಶೇತ್ಕರಾಚೆ ಅಸೂಡ್ ಅಂತ.
ಆ ಆ ಶೇತ್ಕರ್ಯಾಚಿ ಅಸುರದಾಗ ಅವ್ರು ಖುಲ್ಲ ಬರ್ತಾರ. ಆ ಆರ್ಯ ಜನಾಂಗ ವಿರುದ್ಧ ಆ ಹೋರಾಟ ಮಾಡೋ ಸಮಯಗ ಯಾರದರ ಕೆಲಸ ಮಾಡಿದ್ರ ಅಂತ ತಗೋರಿ, ಯಾವ ಜೈನ್ ಮಾಡ್ರು, ಹೆಂಗ್ ಶೀಕರ್ ಮಾಡ್ರು, ಅದೇ ತರ ಬಸವಣ್ಣರು ಮಾಡಿ ಅಂತ ಲಿಂಗಾಯತ ಧರ್ಮ ಮಾಡಿರು ಅಂತ ಯಾರು ಬರೀತಾರ? ಮಹಾತ್ಮ ಫುಲೆ ಬರೀತಾರ. ಆ ಅದ್ರ ಬಾದ ಶಾಹು ಮಹಾರಾಜ್ ಅವರು ಇಪ್ಪತ್ತೇಳು ಜುಲೈ ನೈನ್ಟೀನ್ ಟ್ವೆಂಟಿ ಹುಬ್ಳಿಗೆ ಏನದ ಒಂದು ಸಮಾವೇಶ ಇತ್ತು ಅವ್ರು. ಕರ್ನಾಟಕದ ಮಾತು ಹೇಳ್ತೀನಿ ನಾ. ಹುಬ್ಳಿ ಸಮಾಜದಾಗ ಏನ್ ಬರೀತಾರ ಅವರು? ಲಿಂಗಾಯತ್ ಮತ್ ಜೈನ ಧರ್ಮ ಸ್ವತಂತ್ರ ಧರ್ಮ ಅದ, ಇದು ಧರ್ಮ ಬ್ರಾಹ್ಮಣವಾದ ವಿರುದ್ಧ ಹುಟ್ಟಿದಂತ ಧರ್ಮ ಅದ. ಆ ಸಲುವಾಗಿ ನಾನು ಏನ್ ಮಾಡ್ತೀನಿ, ಸಾಮಾಜಿಕ ನ್ಯಾಯ ಮಾಡ್ತೀನಿ ಅಂತೀರಿ. ನೀವು ಕೊಲ್ಲಾಪುರಕ್ಕೆ ಹೋಗ್ರಿ, ದಯವಿಟ್ಟು ನಾ ಹೇಳ್ತೀನಿ, ಕೊಲ್ಲಾಪುರ ಹೋಗ್ರಿ. ಅಲ್ಲಿ ಕೊಲ್ಲಾಪುರದಾಗ ಶಾಹು ಮಹಾರಾಜ್ ಕಟ್ಟಿದಂತ ಲಿಂಗಾಯತ ಬೋರ್ಡಿಂಗ್ ಅದ. ವೀರಶೈವ ಎಲ್ಲಿ ಕಾಣಿಸಲ್ಲ ಅಲ್ಲಿ, ಯಾಕ ಅದು ಎವಿಡೆನ್ಸ್ ಇಲ್ಲ. ಆ ಅದ್ರ ಬಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪೂರಾ ವಿಶ್ವ ಮಾಡಿಸ್ತಾರ. ಆ ಅವ್ರ ಇಚ್ಛಾ ಇರ್ಲಿ ಬಿಡ್ಲಿ, ಇವತ್ತು ಬಾಬಾ ಸಾಹೇಬ್ ಕೊಟ್ಟಿಂದ ಸಂವಿಧಾನ ಶಪಥ ಇಟ್ಟು ಏನದ ಶಪಥ ತಗೋಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ ಬಹಿಷ್ಕೃತ ಭಾರತ ಅಂತ ಏನದ, ಬಹಿಷ್ಕೃತ ಭಾರತ ಅಂತ ಸೆಪರೇಟ್ ಅಂತ ಪೇಜ್ ಇತ್ತು. ಅದ್ರ ಮೇಲೆ ಯಾರು ಬರೀತ ಏನ್ ಬರೀತಾರ ಕಿ ಬಸವಣ್ಣವರು ಕೊಟ್ಟಿದಂತ ಇದು ಲಿಂಗಾಯತ ಧರ್ಮದ, ಇದು ಒಂದು ಸಂಘರ್ಷದ, ಇದು ಬ್ರಾಹ್ಮಣವಾದ ವಿರುದ್ಧ ಸಂಘರ್ಷದ, ಈ ಸಂಘರ್ಷಕ್ಕೆ ನ್ಯಾಯ ಸಿಗ್ಬೇಕಂತಾರ. ಈಗ ಮತ್ ಹೇಳ್ರಿ, ಆ ಸಮಯದಾಗ ಎಲ್ಲಕ್ಕಿಂತ ಇಂಟೆಲೆಕ್ಚುಯಲ್ ಪರ್ಸನಾಲಿಟಿ ಇವರೇ ಇದ್ದರು. ಇವ್ರು ಕೂಡ ಆಗ ಸಂಘರ್ಷ ಮಾಡಿ ಅವ್ರಿಗೆ ಗೊತ್ತಿತ್ತು, ಓನ್ಲಿ ಲಿಂಗಾಯತ್ ಅಂತ ಪದ ಇತ್ತು, ವೀರಶೈವ ಅಂತ ಪದ ಇದ್ದಿಲ್ಲ. ಈ ಪದ ವೀರಶೈವ ಅಂತ ಪದ ಅದ, ಈ ಪದ ಕಡೆ ನಮ್ ಒಂದೇ ಚಾನ್ಸ್ ಒಂದೇ ಸಿಕ್ತದ ನಮ್ ಈ ವೀರಶೈವ ಪದ ನಾವು ಹೆಸರು ತಿಳ್ಕೊರಿ, ನಮ್ ಸಮಾಜಕ್ಕ ಒಂದೇ ಬೆನಿಫಿಟ್ ಸಿಗ್ತದ. ಏನ್ ಸಿಗ್ತದು? ನೈರಾಶ್ಯ. ಈ ಸಮಾಜದ ಇದು ಪದ ಹೆಸರು ತಿಳ್ಕೊರಿ, ನಮ್ಗೆ ಏನ್ ಸಿಗ್ತದು? ಕೇವಲ ನೈರಾಶ್ಯ ಸಿಗ್ತದ. ನೈರಾಶ್ಯ ಬಿಟ್ಟು ನಮ್ ಸಮಾಜಕ್ಕೆ ಏನು ಸಿಗಲ್ಲ. ನಾ ದಯವಿಟ್ಟು ಮಾಡ್ತೀನಿ, ನೀವು ಬಹಳ ದೊಡ್ಡ ಜಗದ್ಗುರು ಆಗ್ರಿ, ನೀವು ಬಹಳ ದೊಡ್ಡ ರಾಜಕೀಯ ಆಗ್ರಿ, ನೀವು ಫ್ಯೂಚರ್ ಸಿ ಎಂ ಆಗ್ರಿ, ಪಿ ಎಂ ಸಿಕ್ಕರು ಪಟ್ಟಂತ ಹೋಗಿ ಕೂಡ್ರಿ, ಲೇಕಿನ್ ಸಮಾಜ ಹಾಳು ಮಾಡಬೇಡ್ರಿ. ಯಾಕಂದ್ರು ಸಮಾಜ ಏನದ, ಸಮಾಜ ಮುಂದೆ ಬರೋ ಮಕ್ಕಳವ, ಅವರು ಯಾವಾಗ ಅವ್ರಿಗೆ ಗೊತ್ತಿರಲ್ಲ. ಆ ದೋ ಹಜಾರ್ ಛಬ್ಬೀಸ್, ಅಠಾವೀಸ್, ತೀಸ್ ಮುಂದ್ ದೋ ಹಜಾರ್ ಪಂಚವೀಸ್ ತನಕ ಏನಾಯ್ತದು ಜನಗಣತಿ ಆಗಲ್ಲ. ಅವ್ರಿಗೆ ಯಾವ್ದು ಏನಂತ ರೋಡ್ ಮೇಲೆ ಲೈನ್ ಅದ, ವಿಂಡೋ ಸೀಟ್ ಮೇಲೆ ಅಡ್ಮಿಷನ್ ಮಾಡ್ಬರ್ರಿ ನೋಡ್ರಿ ನೀವು. ಲೈನ್ ಮೇಲೆ ಅದ ತಾಯಿ ತಂದೆ ಎಲ್ಲ ನಿಂತು ಎಲ್ಲ ಅಡ್ಮಿಷನ್ ಮಾಡ್ತಾರ. ಯಾಕೆ ಮಾಡ್ತಾರ? ಅವ್ರಿಗೆ ಸವಲತ್ತು ಸಿಗಲ್ಲ. ಈಗ ಸವಲತ್ತು ಕಲ್ಪಿಸ್ತಕ್ಕಂತ ಚಾ ಸಂಧಿ ಅದ ಇದು, ಇದಕ್ ನೀವು ಡೈವರ್ಟ್ ಮಾಡಬೇಡ್ರಿ. ಅರೆ ಏನ್ರ ಇರ್ಲಿಪ್ಪ, ಮಠ ಮಠದ ನೋಡ್ರಿ, ಒಂದ್ ಮನೆ ಜಗಳ ಇರ್ತದ, ಮಠ ಮಠದ ಜಗಳ ಇರ್ತದ, ರಾಜಕೀಯದಾಗ ಜಗಳ ಇರ್ತದ, ಸಮಾಜದಾಗ ಜಗಳ ಇರ್ತದ. ಅದು ಎಲ್ಲಾ ಬಿಟ್ಟಿ ಸಮಾಜ ಕರೆಕ್ಟ್ ಹೇಳ್ರಿ, ಲಿಂಗಾಯತ್ ಅಂತ ಬರ್ಸ್ರಿ. ಉಪಜಾತಿದಾಗ ಏನದ ಕಾಲಮ್ದಾಗ ಏನ್ ಉಪಜಾತಿ ಅದ, ಹಡಪದದ, ಶಿಂಪಿ ಅದ, ಆ ಚಂಬಾರದ, ಕುಂಬಾರದ, ಮಾಳಿ ಅದ, ಹೂಗರದ ಬರ್ಸ್ರಿ. ಯಾಕಂದ್ರ ಅವ್ರ ತಂದಿ ತಾಯಿ ಅವ್ರ ಪೂರ್ವಜರು ಬಸವಣ್ಣ ಕೈಲಿ ಇಷ್ಟ ಲಿಂಕ್ ತಗೊಂಡಾರ, ಅವ್ರು ಕೂಡ ವಿಭೂತಿ ಹಚ್ತಾರ, ಅವ್ರ ಪರಂಪರೆ ನಮ್ ಜೊತೆನೆ ಹರ. ಮತ್ತ ಅವ್ರು ಯಾಕೆ ನೀವು ಹಿಂದೂ ಹಚ್ಲಕ ಬರಕ್ ಹಚ್ಲತ್ತೀರಿ? ಅವ್ರು ಯಾಕೆ ಕೂಡ ನಮ್ ನಮ್ ಕಡೆ ಕಟ್ ಮಾಡಕ್ ಹಚ್ಲತ್ತೀರಿ? ಠೀಕ್ ಅದ, ಅವ್ರ ನಮ್ ಕಡೆ ಕಟ್ ಮಾಡಿ ನಿಮ್ಗೆ ಏನ್ ಫೈದಾ ಆಗ್ಲತ್ತದು? ಅಂದ್ರ ಬಸವಣ್ಣ ಕೊಟ್ಟಿದಂತ ಲಿಂಗಾಯತ ಧರ್ಮ ಒಡೆಯದ್ ಕೆಲಸ ಅವ್ರು ಮಾಡತ್ತಿಲ್ಲ, ನೀವು ಫಸ್ಟ್ ಮಾಡತ್ತೀರಿ. ಯಾರು ಹೇಳತ್ತೀರಿ ವೀರಶೈವ ಲಿಂಗಾಯತ್ ಬರ್ಸ್ರಿ ಜಾತಿದಾಗ, ಧರ್ಮ ಕಾಲದ ಲಿಂಗ ಇದು ಬರ್ಸ್ರಿ ಅಂತ? ಇದು ಕೆಲಸ ಯಾರು ಮಾಡತ್ತೀರಿ? ನೀವು ಮಾಡತ್ತೀರಿ.